Sanvi Sudeep ನಟ Kichcha Sudeep ಹಾಗೂ ಪ್ರಿಯ ದಂಪತಿಗೆ ಒಬ್ಬರೇ ಮಗಳು Sanvi. ಇವರು ದೊಡ್ಡ ಸ್ಟಾರ್ ನಟನ ಮಗಳಾಗಿದ್ದರೂ ಕೂಡ ಗಾಯಕಿಯಾಗಿ ಹಾಡುಗಳನ್ನು ಹಾಡುವ ಮೂಲಕ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಅವರು ಯಾವಾಗಲೂ ಸಾಮಾಜಿಕ ಜಾಲತಾಣದ ಭಾಗವಾದ ಇನ್ಸ್ಟಾಗ್ರಾಮಲ್ಲಿ ಸಕ್ರಿಯರಾಗಿರುತ್ತಾರೆ. ಅಪಾರ ಫಾಲೋವರ್ಸ್ಗಳನ್ನು ಹೊಂದಿದ್ದಾರೆ. ಅಲ್ಲದೆ Boyfriend ಇಲ್ವಾ ಎನ್ನುವ ಪ್ರಶ್ನೆಗಳಿಗೆ ಇದೀಗ ಅವರು ಉತ್ತರ ನೀಡಿದ್ದಾರೆ. ಚಿತ್ರರಂಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ವಿವಾದ ವಿಚಾರಗಳೇ ಜೋರಾಗಿ ಸದ್ದು ಮಾಡುತ್ತಿವೆ. ಈ ನಡುವೆಯೇ ಇದೀಗ Kichcha Sudeep ಮಗಳು Sanvi ಅವರಿಗೆ Boyfriend ಇದ್ದಾರಾ ಎನ್ನುವ ಪ್ರಶ್ನೆಗಳು ಹಲವರಲ್ಲಿ ಕಾಡುತ್ತಲೇ ಇವೆ. ಕೊನೆಗೂ ಇದೀಗ ಅವರೇ ಇದಕ್ಕೆ ಉತ್ತರ ನೀಡಿ ಗಮನ ಸೆಳೆದಿದ್ದಾರೆ. Sanvi ಅವರು ಸ್ಟಾರ್ ನಟ ಸುದೀಪ್ ಅವರ ಮಗಳಾಗಿದ್ದರೂ ಗಾಯನದಲ್ಲಿ ತಮ್ಮದೇ ಛಾಪು ಮೂಡಿಸುತ್ತಿದ್ದಾರೆ. ಅವರು ಸಾಮಾಜಿಕ ಜಾಲತಾಣದಲ್ಲಿ ಸಕ್ರಿಯರಾಗಿರುತ್ತಾರೆ. ಇನ್ನು ಇನ್ಸ್ಟಾಗ್ರಾಮ್ನಲ್ಲಿ ಖಾತೆಯಲ್ಲಿ 455K ಫಾಲೋವರ್ಸನ್ನು ಹೊಂದಿದ್ದಾರೆ. ಫಾಲೋವರ್ಸ್ ಜೊತೆಗೆ Sanvi Sudeep ಪ್ರಶ್ನೋತ್ತರ ಸೆಷನ್ ಕೂಡ ನಡೆಸಿದ್ದಾರೆ. ಫಾಲೋವರ್ಸ್ ಕೇಳಿದ ಪ್ರಶ್ನೆಗಳಿಗೂ ನಿಸ್ಸಂದೇಹವಾಗಿ ಉತ್ತರಿಸಿದ್ದಾರೆ. ನಿಮ್ಮ ತಂದೆ ಸುದೀಪ್ ಸರ್ ಅಂತೆ ನೀವು ಕೂಡ ಎತ್ತರ ಇದ್ದೀರಾ ಅಲ್ವಾ ಮೇಡಮ್ ಎಂಬ ಪ್ರಶ್ನೆಗೆ ಉತ್ತರಿಸಿ Sanvi ತಮ್ಮ ಎತ್ತರ 5.9 ಎಂದಿದ್ದಾರೆ. ಇನ್ನು Sanvi Sudeep ಅವರ ಹುಟ್ಟುಹಬ್ಬ ಮೇ 20, 2004 ಆಗಿದೆ ಎಂದು ಈ ವರ್ಷವನ್ನು ಇನ್ನೂ 2 ತಿಂಗಳ ಮಾತ್ರ ಬಾಕಿ ಇದೆ ಎಂದು Sanvi Sudeep ಹಂಚಿಕೊಂಡಿದ್ದಾರೆ. ಅವರಿಗೆ ಮತ್ತೊಬ್ಬ ಫಾಲೋವರ್ Boyfriend ಇದ್ದಾರಾ ನಿಮಗೆ ಮೇಡಮ್ ಅಂತ ಪ್ರಶ್ನಿಸಿದ್ದಾನೆ. ಮೊದಲಿನಿಂದಲೂ ಕೇಳುತ್ತಲೇ ಇದ್ದಾರೆ. ಇದೀಗ ಇದಕ್ಕೆ Sanvi Sudeep ಅವರು ಉತ್ತರಿಸಿದ್ದಾರೆ. ನಿಮ್ಮ Boyfriend ಹೆಸರೇನು ಎಂದು ಓರ್ವ ಈ Sanvi Sudeep ಅವರಿಗೆ ಕೇಳಿದ್ದಾನೆ. ಇದಕ್ಕೆ ಉತ್ತರಿಸಿದ Sanvi Sudeep, ನನಗೆ Boyfriend ಇಲ್ಲ ಬಾಸ್ ಎಂದು ಹೇಳಿದ್ದಾರೆ. ಮತ್ತೊಂದೆಡೆ ಈಗಾಗಲೇ ಬಿಗ್ ಬಾಸ್ ಶೋಗೆ Kichcha Sudeep ಗುಡ್ ಬೈ ಹೇಳಿದ್ದಾರೆ. ಮುಂದಿನ ಸೀಸನ್ 12ಕ್ಕೆ ಯಾರು ಹೋಸ್ಟ್ ಮಾಡಬಹುದು ಎಂಬ ಚರ್ಚೆಗಳು ನಡೆಯುತ್ತಲೇ ಇವೆ. ಈ ನಡುವೆಯೇ ಮುಂದಿನ ಸೀಸನ್ಗೆ ನೀವು ಹೋಸ್ಟ್ ಆಗ್ತೀರಾ ಎಂಬ ಪ್ರಶ್ನೆಗೆ ಉತ್ತರಿಸಿದ Sanvi ಅವರು, ನನಗೆ ಅವರಷ್ಟು ತಾಳ್ಮೆ ಇಲ್ಲ ಬಾಸ್ ಎಂದು ಹೇಳಿದ್ದಾರೆ. ಅಲ್ಲದೆ ಇದೇ ವೇಳೆ ಸ್ಯಾರಿ ಕೂಡ ಕೇಳಿದ್ದಾರೆ. ಪ್ರಿಯಾ ಮೇಡಮ್ ಬಗ್ಗೆ ಹೇಳಿ ಎಂದು ಫಾಲೋವರ್ ಒಬ್ಬ ಪ್ರಶ್ನೆ ಕೇಳಿದ. ಉತ್ತರಿಸಿದ ಅವರು, ನನ್ನ ಅಮ್ಮ ತುಂಬ ಬ್ಯೂಟಿಫುಲ್, ಸ್ಮಾರ್ಟ್, ಫನ್ನಿ ಮತ್ತು ಲವಿಂಗ್ ಎಂದು ಉತ್ತರಿಸಿದ್ದಾರೆ. ಮೊದಲಿನಿಂದಲೂ ಕೂಡ ಇಬ್ಬರೂ ಕೂಡ ನನಗೆ ಇಷ್ಟ, ಯಾರನ್ನು ಬಿಟ್ಟುಕೊಡಲು ಆಗೋದಿಲ್ಲ ಎಂದು ಹೇಳಿಕೊಂಡು ಬರುತ್ತಲೇ ಇದ್ದಾರೆ. ನೋಡಿದ್ರಲ್ಲ ಈ ಒಂದು ವಿವಾದಾತ್ಮಕವಾದ ಒಂದು ವಿಡಿಯೋನ. ನೀವೆಲ್ಲ ಅಂದ್ಕೊಂಡಿರ್ಬೋದು ಸ್ಟಾರ್ ನಟನ ಮಕ್ಕಳಿಗೆ Boyfriend ಇದ್ದಾರಾ ಇಲ್ವಾ ಅಂತ. ಆದರೆ ತುಂಬ ಜನ ಮರೆಮಾಚಿರ್ತಾರೆ, ಕೆಲವರು ಮಾತ್ರ ಓಪನ್ ಆಗಿ ಹೇಳಿರ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ ಮತ್ತು ತಪ್ಪದೆ ನಮ್ಮ ಚಾನಲ್ನ ಫಾಲೋ ಮಾಡ್ತಾಯಿರಿ.